ವಿಶ್ವದಲ್ಲಿ ದಿನಕ್ಕೆ ಸಾವಿರಾರು ವಿಮಾನಗಳು ಹಾರಾಡುತ್ತವೆ. ಲಕ್ಷಾಂತರ ಜನರಿಗೆ ಪ್ರಯಾಣ ಸೇವೆ ನೀಡುತ್ತವೆ. ಅತಿ ಕಡಿಮೆ ಸಮಯದಲ್ಲಿ ಅತಿ ದೂರದ ಸ್ಥಳವನ್ನ ಕ್ರಮಿಸುವ ಏಕೈಕ ಸಂಚಾರ ಮಾರ್ಗ ಅದು ವಿಮಾನ ಮಾರ್ಗ. ಆದ್ರೆ ಜಗತ್ತಿನ 7 ಜಾಗಗಳ ಮೇಲೆ ವಿಮಾನಗಳು ಹಾರಲ್ಲ. ಅದರಲ್ಲಿ ಮೊದಲನೆಯದ್ದು ಅಮೆರಿಕ ಡಿಸ್ನಿ ಪಾರ್ಕ್. ಕ್ಯಾಲಿಫೋರ್ನಿಯಾದಲ್ಲಿರುವ ಡಿಸ್ನಿ ಪಾರ್ಕ್ ಮತ್ತು ಫ್ಲೋರಿಡಾದಲ್ಲಿರುವ ಡಿಸ್ನಿಲ್ಯಾಂಡ್ ಅನ್ನ ನೋ ಫ್ಲೈ ಏರಿಯಾ ಎಂದು ಘೋಷಣೆ ಮಾಡಲಾಗಿದೆ. 9ರಿಂದ 11 ಉಗ್ರರ ದಾಳಿಯ ಬಳಿಕ ಈ ನಿರ್ಧಾರಕ್ಕೆ ಬರಲಾಗಿದೆ. ಮೆಕ್ಕಾದ ಮೇಲೆ ಯಾವುದೇ ವಿಮಾನದ ಹಾರಾಟಗಳು ನಡೆಯೋದಿಲ್ಲ. ಇದೊಂದು ಧಾರ್ಮಿಕ ಕ್ಷೇತ್ರವಾದ ಕಾರಣ ಅದರ ಪಾವಿತ್ರ್ಯವನ್ನ ಕಾಪಾಡಲು ನೋ ಫ್ಲೈಯಿಂಗ್ ಏರಿಯಾ ಎಂದು ಘೋಷಿಸಲಾಗಿದೆ. ನಮ್ಮ ಭಾರತದ ಆಗ್ರಾದಲ್ಲಿರುವ ವಿಶ್ವದ 7ನೇ ಅದ್ಭುತಗಳಲ್ಲಿ ಒಂದಾಗಿರುವ ತಾಜ್ ಮಹಲ್ನ 7 ಕಿಲೋಮೀಟರ್ ಸುತ್ತ ವಿಮಾನಗಳು ಹಾರಾಡಲು ಅವಕಾಶವಿಲ್ಲ. ಅಮೆರಿಕದ ಕ್ಯಾಂಪ್ ಡೇವಿಡ್ನ Naval Submarine Base Kings Bay, Bush ರಾಂಚ್ಗಳ ಮೇಲೆ ವಿಮಾನ ಹಾರಲ್ಲ.